ಹಾಗೂ ಬೆಂಗಳೂರು, ವಿಜಯಪುರ, ಅಥರ್ಗ ಈ ಎಲ್ಲ ಘಟಕಗಳ ಸಂಯುಕ್ತಾಶ್ರಯದಲ್ಲಿ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದದಿಂದ ರಾಜ್ಯ ಮಟ್ಟದ 9ನೇ ರಾಜ್ಯ ಮಟ್ಟದ ಸಮಾವೇಶ ಹಾಗೂ ಪ್ರತಿಭಾ ಪುರಸ್ಕಾರ 2025 ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯ ಶ್ರೀ ಶಿವ ಶರಣಾನಂದ ಮಹಾಸ್ವಾಮಿಗಳು ಶ್ರೀ ಮಲ್ಲಿಕಾರ್ಜುನ ಮಠ ಚಿಕ್ಕಾಲಗುಂಡಿಯವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಉಪಮಹಾಪೌರರಾದಂಥ ವಿಜಯಪುರ ಮಹಾನಗರ ಪಾಲಿಕೆಯ ಶ್ರೀ ದಿನೇಶ್ ಹಳ್ಳಿಯವರೇ, ನಮ್ಮ ಕರ್ನಾಟಕ ರಾಜ್ಯ ಲಿಂಗಾಯತ ನೀಲ್ಗಾರ್ ಸಮಾಜದ ಅಧ್ಯಕ್ಷರು ಹಿರಿಯರಾದಂಥ ಶ್ರೀ ಅಶೋಕ್ ಬಿಜಾಪುರ್ ಅವರೇ, ಗೌರವ ಅಧ್ಯಕ್ಷರಾದ ಗ್ಯಾರಂಟಿ ಕಡಿತನ ಬರೋ ಗ್ಯಾರಂಟಿ ಅಲ್ಲ, ಭಗವಂತ ಏನ್ ಕೊಡ್ತಾನೆ ಅದೇ ಗ್ಯಾರಂಟಿ. ಮಾನವ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕಡೆ ತನಕ. ಈ ರೀತಿ ಕಷ್ಟಪಟ್ಟು ದುಡಿಯುವಂತ ಸಮಾಜ ಯಾವಪ್ಪ ಅಂದ್ರೆ ನೀಲ್ಗಾರ್ ಸಮಾಜ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇವತ್ತೆಲ್ಲ ಸಮಾಜಗಳು ಸಂಘಟನೆ ಯಾಕೆ ಮಾಡಬೇಕು? ಸಮಾಜದಲ್ಲಿರುವಂತ ಬಡತನ ಏನಿದೆ, ಶಿಕ್ಷಣದ ಕೊರತೆ ಏನಿದೆ, ಸಾಮಾಜಿಕ ನ್ಯಾಯ ಸಿಗಬೇಕು. ಎಲ್ಲ ಸಮಾಜದಲ್ಲಿರುವಂತಹ ಎಲ್ಲ ಮುಂದುವರೆದ ಜನಾಂಗಗಳ ಜೊತೆಗೆ ಸ್ಪರ್ಧೆ ಮಾಡಬೇಕಾದ್ರೆ ಅವ್ರಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು, ಉದ್ಯೋಗ ಸಿಗಬೇಕು. ನಮ್ಮ ಧರ್ಮ ಉಳಿಬೇಕಾದ್ರೆ, ನಮ್ಮ ಹಣೆ ಮ್ಯಾಗಿನ ಕುಂಕುಮ, ವಿಭೂತಿ, ಭಂಡಾರ ಉಳಿಬೇಕಾದ್ರೆ ಸನಾತನ ಹಿಂದೂ ಧರ್ಮದ ನಾವೆಲ್ಲ ಒಂದಾಗಬೇಕು. ನಮ್ಮ ದೇಶ ರಕ್ಷಣೆ ಮಾಡಬೇಕು. ನಮ್ಮ ಬೇಡಿಕೆ ಇದ್ದೇ ಇರ್ತದೆ. ಆ ಬೇಡಿಕೆ ಜೊತೆಗೆ ಇವತ್ತು ನೋಡ್ರಿ, ಸಂವಿಧಾನಾತ್ಮಕವಾಗಿ ಯಾವುದೇ ಧರ್ಮಕ್ಕೆ ಮೀಸಲಾತಿ ಕೊಡಕ್ಕೆ ಬರೋದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸ್ಪಷ್ಟ ಹೇಳ್ಯಾರ, ಜಾತಿಯ ವ್ಯವಸ್ಥೆಯ ಮೇಲೆ ಮೀಸಲಾತಿ ಸಿಗಬೇಕು ವಿನಃ ಒಂದು ಧರ್ಮ ಅನ್ನುವಂಥದ್ರ ಮೇಲೆ ಮೀಸಲಾತಿ ದೇಶನಾಗ ಸಿಗುವುದಿಲ್ಲ. ದುರ್ದೈವ ಅಂದ್ರ ಅದನ್ನು ಮೀರಿ ಇವತ್ತು ಹಿಂದೂ ಧರ್ಮದಲ್ಲಿರುವಂಥ ಅನೇಕ ಜನಾಂಗಗಳು ನಾವು ಪಡಿಬೇಕಾದಂಥ ಮೀಸಲಾತಿಯನ್ನ ಮತ್ತೊಂದು ಧರ್ಮದಲ್ಲಿ ಪಡಿತಾ ಇದ್ದಾರ. 10% ನಮ್ಮ ಹಿಂದೂ ಧರ್ಮದಲ್ಲಿರುವಂಥ ಉಪಜಾತಿಗಳಿಗೆ ಸಿಗಬೇಕಾದಂಥ ಮೀಸಲಾತಿ ಒಂದು ವರ್ಗದವರು ಲಾಭ ಬರುತ್ತೆ. ಮೂರು ಕಡೆ ಅದಾರ. 2Aದಾಗ ಅದಾರ, 3B ಅವ್ರದ್ದು ಸಪ್ರೇಟ್ 4%, 2A ಲಾಭ ಬರ್ತದ, ಮೈನಾರಿಟಿ ಮೂರು ಕಡೆ ಲಾಭ ಬರ್ತದೆ. ಆ 10% ತಗೊಂಡು ನಮ್ಮ ಮೀಯಗಾರ ಸಮಾಜದವ್ರಿಗೆ ಅವ್ರಿಗೆ ಎಲ್ಲ ಹಂಚ್ಬಿಟ್ರೆ ಹಿಂದೂ ಅನ್ನೋದು ಇದು ಧರ್ಮ ಅಲ್ಲ, ಇದು ಸನಾತನ, ಇದು ಒಂದು ಸಂಸ್ಕೃತಿ. ನಾವೆಲ್ಲರೂ ಲಿಂಗಾಯತರು ಇರ್ಬೋದು, ಎಲ್ಲ ವರ್ಗದಲ್ಲಿ ಬಡತನ ಇದೆ. ಎಲ್ಲರೂ ಶ್ರೀಮಂತರಲ್ಲಿ ಯಾವ ವರ್ಗದವರು ಬಡತನ ಎಲ್ಲ ಸಮಾಜದಲ್ಲಿ ಇದೆ. ಅದಕ್ಕೆ ನಾವು ಬರಗಾಲಕ್ಕೆ ನಾವು ಪಂಚಮಸಾಲಿಗಳ ಮೀಸಲಾತಿ ಒಳಗೆ ಬರೀ ನಮ್ಮ ಪಂಚಮಸಾಲಿಗಳ ಸಲುವಾಗಿ ಅಲ್ಲದು. ನಾವು ನಮ್ಮ ಸರ್ಕಾರ ಇದ್ದಾಗ ಮಾಡಿದ್ದು 2 ಮತ್ತು C ಮತ್ತು D ಅಂತ ಮಾಡಿದ್ವಿ. 2C ಮತ್ತು 2D ಒಳಗೆ 4% ಏನು ಜೈನರಿಗೆ ತಗೊಂಡಿವಿ, ಕ್ರಿಶ್ಚಿಯನ್ ತಗೊಂಡಿವಿ, ಲಿಂಗಾಯತರಿಗೆ ಬರುವಂಥ ಎಲ್ಲ ಉಪಪಂಗಡ 2D ಒಳಗದಾವು. ಪಂಚಮಸಾಲಿನೂ ಐತಿ, ವೀರಶೈವನೂ ಐತಿ, ಲಿಂಗಾಯತ. ಅಂದ್ರೆ ಈ ಮೀಸಲಾತಿ ವರ್ಗೀಕರಣ ಏನಾಗಿದೆ?